ಅಂತಾರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಗೆ ಪ್ರಥಮ ದರ್ಜೆ ಕಾಲೇಜಿನ ಮೂವರು ವಿದ್ಯಾರ್ಥಿಗಳು ಆಯ್ಕೆ. ಪ್ರಾಂಶುಪಾಲರಾದ ರಾಮಲಿಂಗಪ್ಪ ಟಿ ಬೇಗೂರು ಸೇರಿದಂತೆ ಸಿಬ್ಬಂದಿ ವರ್ಗದವರಿಂದ ಶುಭ ಹಾರೈಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಾದ ಚರಣ್, ಲಿಖಿತ್, ಸುಜನ್ ರವರು ಅಂತಾರಾಷ್ಟ್ರೀಯ ಇಂಡೋ ಭೂತಾನ್ ಕಬಡ್ಡಿ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದು, ಇವರನ್ನು ಅಂತಾರಾಷ್ಟ್ರೀಯ ಕಬಡ್ಡಿ ಕೋಚ್ ಆದ ರವಿಕಿರಣ್ ರವರು ಕಳೆದ 3-4 ತಿಂಗಳಿಂದ ಉತ್ತಮ ತರಬೇತಿ ನೀಡಿ, ಅವರ ಗಡಿಯಲ್ಲಿ ಪಳಗಿಸಿ ಅಂತಾರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಆಯ್ಕೆ ಮಾಡಿದ್ದು, ಅವರನ್ನು ಇಂದು ಕಾಲೇಜಿನ ಪ್ರಾಂಶುಪಾಲರಾದ ರಾಮಲಿಂಗಪ್ಪ ಟಿ ಬೇಗೂರು ಹಾಗೂ ಎನ್ಸಿಸಿ ವಿಭಾಗದ ಮುಖ್ಯಸ್ಥರಾದ ಅಶೋಕ್ ಬಾಬು ಸೇರಿದಂತೆ ಕೋಚ್ ಆದ ರವಿಕಿರಣ್ ರವರು ಮತ್ತು ಕಾಲೇಜಿನ ಸಿಬ್ಬಂದಿ ವರ್ಗದವರು ಅವರನ್ನು ಶುಭ ಹಾರೈಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲ ರಾಮಲಿಂಗಪ್ಪ ಟಿ ಬೇಗೂರುರವರು ಮತ್ತು ಅಶೋಕ್ ಬಾಬುರವರು ಮಾತನಾಡಿ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕಬಡ್ಡಿ ಕೂಟಕ್ಕೆ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಅವರು ಈ ಪಂದ್ಯಾವಳಿಗಳಲ್ಲಿ ಭಾಗವಹಿಸಿ ನಮ್ಮ ಕಾಲೇಜಿನ ಕೀರ್ತಿ ಪತಾಕೆ ಸೇರಿದಂತೆ ಭಾರತದ ಕೀರ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾರಿಸಲಿ ಎಂದು ಶುಭ ಹಾರೈಸಿದ್ದಾರೆ.
ನಮಗೆಲ್ರಿಗೂ ಒಂದು ಸಂತೋಷದ ದಿನ. South Asian Federation for All Sports ಈ ಒಂದು ಸಂಸ್ಥೆಯ ಜೊತೆ ಅಫಿಲಿಯೇಟ್ ಆಗಿರುವಂತಹ ಭೂತಾನ್ ಫೆಡರೇಷನ್ ಫಾರ್ ಆಲ್ ಸ್ಪೋರ್ಟ್ಸ್ ಅನ್ನುವ ಒಂದು ಕ್ರೀಡಾ ಸಂಸ್ಥೆ ಇಂಡೋ ಭೂತಾನ್ ಇಂಟರ್ನ್ಯಾಷನಲ್ ಗೇಮ್ಸ್ ಅನ್ನುವ ಒಂದು ಕ್ರೀಡಾ ಮೇಳವನ್ನು ಆಯೋಜಿಸಿದೆ. ಅದರ ಅಂಗವಾಗಿ ಕಬಡ್ಡಿ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಕಾಲೇಜಿನಿಂದ ಮೂರು ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಒಂದು ಚರಣ್ ಆರ್, ಇನ್ನೊಬ್ಬರು ಲಿಖಿತ್ ಎ ಎನ್, ಮೂರನೇವರು ಸೃಜನ್ ಪಟೇಲ್ ಜಿ. ಈ ಮೂರು ಮಂದಿ ವಿದ್ಯಾರ್ಥಿಗಳು 2 ತಿಂಗಳಿನಿಂದ ಕಠಿಣವಾಗಿ ಪರಿಶ್ರಮವನ್ನು ಪಟ್ಟು ಮುಂದೆ ಜೀವನದಲ್ಲಿ ಕಬಡ್ಡಿಯನ್ನು ತಮ್ಮ ಕರಿಯರ್ ಆಗಿ ರೂಪಿಸ್ಕೊಳ್ಳುವಂತಹ ಒಂದು ಗುರಿಯನ್ನು ಇಟ್ಕೊಂಡು ಅವರ ಕಬಡ್ಡಿ ಕೋಚ್ ರವಿಕಿರಣ್ ಅವರ ಮಾರ್ಗದರ್ಶನದಲ್ಲಿ ಈಗ ಅವರು ಭೂತಾನ್ ಪಂದ್ಯಾವಳಿಗೆ ಆಯ್ಕೆಯಾಗಿ ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ ಮತ್ತು ಕಾಲೇಜಿನ ಎಲ್ಲ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಶುಭಾಶಯಗಳನ್ನು ನಾನು ಕೋರ್ತೇನೆ. ಹಾಗೆಯೇ ಈ ಒಂದು ಏನು ಅಂತಾರಾಷ್ಟ್ರೀಯ ಪಂದ್ಯಾವಳಿಗೆ ಅವರು ಆಯ್ಕೆಯಾಗಿದ್ದಾರೆ, ಅವರಿಗೆ ನಾನು ನಮ್ಮ ಕಾಲೇಜಿನ ಪರವಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ.
ಅವರು ಇನ್ನಷ್ಟು ಮತ್ತಷ್ಟು ಡೆಡಿಕೇಟೆಡ್ ಆಗಿ ಪ್ರಾಕ್ಟೀಸ್ ಮಾಡಲಿ. ಅವರ ಟೀಚರ್ ಕ್ಯಾಪ್ಟನ್ ಅಶೋಕ್ ಬಾಬು ಅವರ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಅವರು ಈ ಆಟದಲ್ಲಿ ಪಳಗಲಿ, ಹೆಸರು ಮಾಡಲಿ, ಅವರ ಕರಿಯರನ್ನು ರೂಪಿಸ್ಕೊಳ್ಳಿ ಅಂತ ನಾನು ಅವ್ರಿಗೆ ಹಾರೈಸ್ತೇನೆ. ರಾಜ್ಯಗಳಿಂದ ಸೆಲೆಕ್ಷನ್ ಆಗಿ ಈ ಟೀಮ್ ಜೊತೆ ಬಂದಿರುವಂತಹ ಮತ್ತು ಈ ಟೀಮ್ ಜೊತೆ ನಮ್ಮ ಮಕ್ಕಳನ್ನು ಕರ್ಕೊಂಡು ಭೂತಾನ್ಗೆ ಕಬಡ್ಡಿ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಎಲ್ಲ ವಿದ್ಯಾರ್ಥಿ ಮಿತ್ರರು ಯಾರ್ಯಾರು ಇವತ್ತು ಬಂದಿದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಶುಭವಾಗಲಿ ಅಂತ ಹೇಳಿ ಹಾರೈಸ್ತೇನೆ.
ಭಾರತೀಯ ತಂಡ.
ಟೀಮ್ ಸ್ಪಿರಿಟಿಂದ ಪಂದ್ಯವನ್ನು ಆಡಿ ಗೆದ್ದು ಬಹುಮಾನವನ್ನು ಗಳಿಸಿ ಬನ್ನಿ ಅಂತ ಹೇಳಿ ನಾನು ನಿಮಗೆಲ್ರಿಗೂ ಹಾರೈಸ್ತೇನೆ.
ಸ್ಪರ್ಧೆಯ ಮುಖಾಂತರ ನಮ್ಮ ಕಾಲೇಜಿಗೆ ಒಂದು ಸುವರ್ಣ ಅವಕಾಶ ದೊರೆತಂತಾಗಿದೆ. ಇದು ನಮ್ಮ ಸ್ವದೇಶಿಯ ಕ್ರೀಡೆಯಾಗಿದ್ದು, ಈಗ ಪ್ರೋ ಕಬಡ್ಡಿ ನಂತರ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಈ ಕಬಡ್ಡಿ ಸ್ಪರ್ಧೆಯನ್ನು ಬಹಳ ಉತ್ಸಾಹದಿಂದ ಕ್ರಿಯಾಶೀಲವಾಗಿ ಎಲ್ಲ ಕ್ರೀಡಾಪಟುಗಳು ಪ್ರೇರಣೆಗೊಂಡು ಈ ಒಂದು ಕ್ರೀಡಾಕೂಟವನ್ನು ಎಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಸುವರ್ಣ ಅವಕಾಶ ನಮ್ಮ ಕಾಲೇಜಿನ ಎಲ್ಲ ಕ್ರೀಡಾಪಟುಗಳು ತರಬೇತಿಯನ್ನು ಬಹಳ ಸದುಪಯೋಗಪಡಿಸ್ಕೊಂಡು ಇವರಿಗೆ ಈಗೇನು ರಾಷ್ಟ್ರೀಯ ತಂಡವಾಗಿ ಹೊರಹೊಮ್ಮಿದೆ, ಅವರ ಪ್ರೇರಣೆಯಿಂದ ನಮ್ಮ ಕಾಲೇಜಿನಲ್ಲಿ ಕ್ರೀಡಾಪಟುಗಳು, ಕಬಡ್ಡಿ ಕ್ರೀಡಾಪಟುಗಳು ನಿಜವಾಗಲೂ ಅವರು ಬಹಳಷ್ಟು ತಯಾರಿ ಮಾಡಿಕೊಂಡು ಅನುಕೂಲ ಆಗಿದೆ. ನಮ್ಮ ಕಿರಣ್ ಅವರು ಕಲಿಸ್ಕೊಡುವಂತಹ ಕೌಶಲ್ಯಗಳು ನಮಗೆ ಬಹಳಷ್ಟು ಏನಾಗಿದೆ, ಉಪಯುಕ್ತವಾಗಿದೆ. ಹಾಗಾಗಿ ನಮ್ಮ ದೈಹಿಕ ಶಿಕ್ಷಣ ಮತ್ತು ಕ್ರೀಡಾ ವಿಭಾಗ ಹೊಸಕೋಟೆ ಕಾಲೇಜಿನಲ್ಲಿ ಬಹಳ ಅದ್ಭುತವಾಗಿ ಸಕ್ರಿಯವಾಗಿ ಭಾಗವಹಿಸಲಿಕ್ಕೆ ಈ ಒಂದು ಕಾರ್ಯಕ್ರಮ ಅಥವಾ ತರಬೇತಿ ಬಹಳ ಅನುಕೂಲವಾಗಿದೆ ಅಂತ ನಾನು ಕೋರುತ್ತೇನೆ. ಅದೇ ರೀತಿ ನಮ್ಮ ತಂಡ ಏನಿದೆ, ಭಾರತೀಯ ತಂಡ, ಕಬಡ್ಡಿ ತಂಡ, ಈ ಒಂದು ಕ್ರೀಡಾಕೂಟದಲ್ಲಿ ಇಂಡೋ ಭೂತಾನ್ ಅಲ್ಲಿ ನಡೆಯುವಂತಹ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಗೆದ್ದು ನಮ್ಮ ಭಾರತೀಯ ಅಥವಾ ನಮ್ಮ ಕಾಲೇಜಿನ ಅಥವಾ ನಮ್ಮ ರಾಜ್ಯದ ಕ್ರೀಡಾಪಟುಗಳು ಅಥವಾ ನಮ್ಮ ದೇಶದ ಕ್ರೀಡಾಪಟುಗಳು ಅಲ್ಲಿ ನಮ್ಮ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಅಲ್ಲಿ ಹೆಚ್ಚಿಸಬೇಕಂತ ವಿನಂತಿ ಮಾಡುತ್ತೇನೆ. ಅದೇ ರೀತಿ ಅವರು ಗೆದ್ದು ಬರಲಿ ಅಂದ್ಬಿಟ್ಟು ನಾನು ಶುಭ ಹಾರೈಸುತ್ತೇನೆ.